BASAVA MARGA ಚಾನಲನ್ನು ನೋಡ್ತಿರ್ತಕ್ಕಂಥ ನಿಮ್ಮೆಲ್ಲರಿಗೆ ಗೌರವದ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇವತ್ತೊಂದು ವಿಶೇಷವಾದಂಥ ಸಂಗತಿಯನ್ನು ನಿಮ್ಮೊಂದಿಗೆ ನಾನಿಲ್ಲಿ ಹಂಚಿಕೊಳ್ಳಲು ಬಯಸಿದ್ದೇನೆ. ಶ್ರೀಲಂಕಾದ ಅಬ್ರಾಮ್ ಟಿ ಕೋವೂರ್ ಅಂತಕ್ಕಂಥ ಒಬ್ಬ ಮನಃಶಾಸ್ತ್ರಜ್ಞ, ಆತನಿಗೆ ಈ ದೆವ್ವಗಳು ದೇವರುಗಳು ಹೇಗೆ ಬರ್ತವೆ ಅಂತ ಅನ್ನೋದನ್ನು ಮಾನಸಿಕವಾಗಿ ಅಧ್ಯಯನ ಮಾಡಿದಂಥ ವ್ಯಕ್ತಿ. ಆ ವ್ಯಕ್ತಿ ಬರೆದಂಥ ಕಥೆಯ ಒಂದು ಭಾಗವನ್ನು ನಿಮಗೆ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮನಸ್ಸು ಬಹಳ ಸೂಕ್ಷ್ಮವಾದದ್ದು. ಇದು ಪುಸ್ತಕದ ಭಾಷೆಯನ್ನು ಮೀರಿದ್ದು, ಇದು ಮನಃಶಾಸ್ತ್ರಜ್ಞರಿಗೆ ದಕ್ಕುವಂಥದ್ದು. ಈ ಸೂಕ್ಷ್ಮ ಮನಸ್ಸಿನ ಹೊಯ್ದಾಟವನ್ನು, ಏರಿಳಿತಗಳನ್ನು ಗಮನಿಸದೆ ನಾವು ದಮನಿಸಿ ಅದನ್ನು ಯಾವುದೋ ಇನ್ಯಾವುದೋ ಘಟನೆಗೆ, ಚಿಂತನೆಗೆ ಒಳಪಡಿಸಿ ಆ ಸಂಗತಿ ಮತ್ತಷ್ಟು ಉಲ್ಬಣ ಆಗುವಂತೆ ನಾವು ನೋಡಿಕೊಳ್ತೇವೆ. ಇದು ತುಂಬ ತಪ್ಪಾದಂಥ ಕ್ರಿಯೆ ಆಗಿದೆ. ಆದರೆ ಅದು ಮನಸ್ಸಿನ ಕ್ರಿಯೆ ಅಂತ ನಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ. ಮನಃಶಾಸ್ತ್ರಜ್ಞರ ಮಾತ್ರ ಅದಕ್ಕೆ ಸರಿಯಾದ ಉತ್ತರವನ್ನು ಹೇಳಬಲ್ಲರು. ದೇಹಕ್ಕೆ ಹೇಗೆ ಕಾಯಿಲೆ ಬರ್ತದೋ ಮನಸ್ಸಿಗೂ ಕೂಡ ಕಾಯಿಲೆ ಬರ್ತದೆ. ದೇಹಕ್ಕೆ ಕಾಯಿಲೆ ಆದಾಗ ನಾವು ಡಾಕ್ಟರ್ನ ಹುಡುಕೊಂಡು ಹೋಗ್ತೀವಿ. ಮನಸ್ಸಿಗೆ ಕಾಯಿಲೆ ಆದಾಗ ಯಾರ ಹತ್ರ ಹೋಗೋದಿಲ್ಲ. ಮನಸ್ಸಿಗೆ ಕಾಯಿಲೆ ಆದಾಗ ನಾವು ಮತ್ತದೇ ದೇವರು, ದಿಂಡ್ರು, ದೇವರು ಹೇಳ್ತಕ್ಕಂಥವ್ರು, ಅಥವಾ ನಮ್ಗೆ ಯಾರಾದರೂ ಮಾಟ ಮಂತ್ರ ಬಾನಾಮತಿ ಮಾಡಿಸಿರುವವರು, ಅಥವಾ ಅದನ್ನು ತೆಗಿಲಿಕ್ಕೆ ಕೇಗಾಮತಿ ಮಾಡಬೇಕು, ಅವ್ರ ಹತ್ರ ಹೋಗ್ತಿರ್ತೀವಿ. ಆದರೆ ನಾವು ಯಾರು ಕೂಡ ಮಾನಸಿಕ ತಜ್ಞರ ಹತ್ರ ಹೋಗಿ ನಮ್ಮ ಮನದ ಆಳದ ಸಮಸ್ಯೆಗಳನ್ನು ಬಿಚ್ಚಿಡುವುದೇ ಇಲ್ಲ. ಹಾಗಾಗಿ ಅವೆಲ್ಲ ಒಂದು ಕಡೆ ಕುಳಿತು ಬಿಡುತ್ತೆ ಭದ್ರವಾಗಿ. ಅವು ಹೆಚ್ಚಾದಂಗೆಲ್ಲ ಒಂದು ಸ್ಫೋಟಿಸಿಬಿಡ್ತದೆ. ಸ್ಫೋಟಿಸಿದಾಗ ಆಗಬಾರದ ಅನಾಹುತಗಳೆಲ್ಲ ಸಂಭವಿಸಿಬಿಡ್ತವೆ. ಇಂಥದ್ದೇ ಒಂದು ಘಟನೆಯನ್ನು ಡಾಕ್ಟರ್ ಅಬ್ರಾಮ್ ಟಿ ಕೋವೂರವರ ಕಥೆಯ ಮೂಲಕ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕೊಲಂಬದ ಒಂದು ಊರು, ಶ್ರೀಲಂಕಾದ ಕೊಲಂಬದಲ್ಲಿರ್ತಕ್ಕಂಥ ಒಂದು ಊರು. ಆ ಊರಿನಲ್ಲಿ ಒಂದು ಮಧ್ಯಮ ವರ್ಗದ ಕುಟುಂಬ. ಆ ಕುಟುಂಬಕ್ಕೆ ಅಂಥ ಆರ್ಥಿಕ ತೊಂದರೆಗಳೇನಿಲ್ಲ. ಮೂರು ಜನ ಮಕ್ಕಳು. ಮಕ್ಕಳಲ್ಲಿ ಹಿರಿಯವಳಾದವಳು SSLC exam ಮುಗಿತು. ಆಕೆ ಓದಿನಲ್ಲಿ, ಆಟದಲ್ಲಿ, ಪಾಠದಲ್ಲಿ ನಿಜಕ್ಕೂ ಒಳ್ಳೆಯ ಅಂಕಗಳನ್ನು ಪಡೆದಂಥವಳು. ಆಕೆ ನೆಟ್ಬಾಲ್ ಆಟದಲ್ಲಿ ಕೊಲಂಬದ ಒಂದು ವಿಶೇಷವಾದ ತಂಡ, ಆ ತಂಡವನ್ನು ಹಿಮ್ಮೆಟ್ಟಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಆ ತಂಡವನ್ನು ಕೂಡ ಗೆದ್ದು ಬಂದಂಥವಳು. ಹಾಗಾಗಿ ಅವಳ ಬಗ್ಗೆ ವಿಶೇಷವಾದಂಥ ವರದಿಗಳು ಅಂದಿನ ಪತ್ರಿಕೆಯಲ್ಲಿ ಪ್ರಕಟ ಆದವು. SSLC exam ಮುಗಿತು, ಆ ನೆಟ್ಬಾಲ್ ಕೂಡ ಪಂದ್ಯ ಮುಗಿತು.
ರಿಸಲ್ಟ್ ಕೂಡ ಉತ್ತಮ ರೀತಿಯಲ್ಲಿ ಬಂತು. ಆದರೆ ಆ ಮಗಳ ಮಗುವಿನ ಚಟುವಟಿಕೆ ದಿನ ದಿನಕ್ಕೆ ದಿನ ದಿನಕ್ಕೆ ಬಿಗಡಾಯಿಸ್ತಾ ಹೋಯಿತು. ಆಕೆ ಚಟುವಟಿಕೆಯಿಂದ ಓಡಾಡ್ತಕ್ಕಂಥ ಆ ಹುಡುಗಿ ಒಮ್ಮೆದೊಮ್ಮೆ ಮನೆಯಲ್ಲಿ ಏಕಾಂಗಿಯಾಗಿರ್ಲಿಕ್ಕೆ ಶುರು ಮಾಡಿದ್ದು. ಏಕಾಂಗಿತನ ಇದ್ರೆ ಬಹುಶಃ ಯಾವುದೇ ತಂದೆ ತಾಯಿಗಳಿಗಾದರೂ ಸಹಜವಾಗಿ ಆಕೆಯ ಪ್ರವೃತ್ತಿ ಬಗ್ಗೆ ನೋವಾಗುವುದು ಸಹಜ. ಆಗ ಆ ತಂದೆ ತಾಯಂದಿರು ಈಕೆಯ ಮೌನದ ಬಗ್ಗೆ ಪ್ರಶ್ನೆ ಮಾಡತೊಡಗಿದಾಗ ಸಹಜವಾಗಿ ಒಂದು ಅಘಟಿತ ಘಟನೆಯೊಂದು ಅವರ ಮನೆಯಲ್ಲಿ ಜರುಗಿ ಹೋಗ್ತದೆ. ಯಾವ ಬಟ್ಟೆಯ ಮೂಲಕ ನಮ್ಮ ಮಾನವನ್ನ ಮರ್ಯಾದೆಯನ್ನ ಮುಚ್ಚಿಕೊಳ್ಬೇಕಂತ ನಾವು ಬಯಸ್ತೀವೋ ಅಂತಲ್ಲಿ ಒಂದೆರಡು ಬಟ್ಟೆಗಳಿಗೆ ಕತ್ತರಿ ಪ್ರಯೋಗ ಆಗಿತ್ತು. ಮನೆಯಲ್ಲಿ ಒಂದೆರಡು ಬಟ್ಟೆ ಏನೋ ಆಕಸ್ಮಿಕ ಆಗಿರ್ಬೋದು ಅಂತ ತಿಳ್ಕೊಂಡ್ರು. ಅವಳಿಗೆ ತಂದಂಥ ಎಲ್ಲ ಫ್ರಾಕ್ಗಳಲ್ಲೂ ಕೂಡ ಆ ಬಟ್ಟೆಗಳಿಗೆ ಕತ್ತರಿ ಪ್ರಯೋಗ ಆಯಿತು. ಬಹಳ ದಿಗ್ಭ್ರಮೆಗೊಂಡರು. ಹೊಸ ಹೊಸದಾಗಿ ಹಳೆ ಬಟ್ಟೆಗಳನ್ನೆಲ್ಲ ಬಿಡಿಸಿ ಮತ್ತೆ ಮಾರ್ಕೆಟಿಂದ ಹೊಸ ಬಟ್ಟೆಗಳನ್ನು ತಂದು ಆಕೆ ಕೊಟ್ಟರು. ಹೊಸ ಬಟ್ಟೆಗಳು ತಂದರೂ ಕೂಡ ಆ ಹೊಸ ಬಟ್ಟೆಗಳಲ್ಲೂ ಕೂಡ ಯಾವ ಜಾಗದಲ್ಲಿ ಯಾವ ಮರ್ಯಾದೆಯನ್ನು ಕಾಪಾಡ್ತಂತಕ್ಕಂಥ ಅನ್ನೋ ಸ್ಥಳದಲ್ಲಿಯೇ ಮತ್ತೆ ಕತ್ತರಿ ಪ್ರಯೋಗ ಆದವು. ಅವರಿಗೆ ಗಾಬರಿ ಆಯಿತು. ಗಾಬರಿ ಆದಾಗ ಅವರು ಮತ್ತೆ ಮತ್ತೆ ಹೊಸ ಬಟ್ಟೆಗಳನ್ನು ತರಲಿಕ್ಕೆ ಹೋಗಲಿಲ್ಲ. ಯಾವ ಬಟ್ಟೆಗಳು ಹರಿದು ಯಾವ ಜಾಗದಲ್ಲಿ ಆ ಬಟ್ಟೆಗಳನ್ನು ಹೊಲಿಗೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆ ಬಟ್ಟೆಗಳು ಕೂಡ ಮತ್ತೆ ಕಟ್ಟಾದವು. ಸಹಜವಾಗಿ ಆಕೆಗೆ ಎದುರಿಸಿದ್ರು, ಬೆದರಿಸಿದ್ರು, ಕಿವಿ ಮಾತುಗಳನ್ನು ಹೇಳಿದ್ರು. ಯಾವ ಕೆಲಸಕ್ಕೆ ಬಿಡಲಿಲ್ಲ. ಬಟ್ಟೆಗಳು ಇಲ್ಲದೆ ಆಕೆ ಪಾಪ ಮೂಲೆಯಲ್ಲಿ ಒಂದು ರೂಮಿನಲ್ಲಿ ಏಕಾಂತವಾಗಿ ಕೊಡುವಂತ ಒಂದು ಸ್ಥಿತಿ ನಿರ್ಮಾಣಗೊಂಡಿತು. ಇದಕ್ಕೆ ಅವರಿಗೆ ತಂದೆ ತಾಯಿಗಳಿಗೆ ಅವರು ಭಯದಿಂದ ಕಂಪಿಸಿ ಹೋದರು. ಯಾರಾದರೂ ಕೇಳಿದರೆ ಇದು ಸರಿ ಹೋಗ್ಬೋದೇನಂತ ಯಾವುದೋ ಪವಾಡ ಪುರುಷರ ಹತ್ರ ಹೋದರು, ಅಥವಾ ದೇವರು ಹೇಳೋರ ಹತ್ರ, ದೆವ್ವ ಬಿಡಿಸೋರ ಹತ್ರ ಹೋದರು. ಅವರೆಲ್ಲ ದುಡ್ಡು ತಗೊಂಡ್ರು. ಯಾರೋ ಕಾಡಿಕೆ ಇದೆ, ಆ ಕಾಡಿಕೆ ಬಿಟ್ಟು ಹೋಗ್ತಂತ ಹೇಳಿದ್ರು. ಅವರು ಕಾಣಿಕೆ ತಗೊಂಡು ಏನೇನೋ ಪೂಜೆ ಮಾಡಿ ಹೋದ್ರು. ಒಂದು ದಿನನೂ ಆ ಚಟುವಟಿಕೆ ನಿಂತು, ಆದರೆ ಮರುದಿನ ಮತ್ತೆ ಅದೇ ಚಟುವಟಿಕೆ. ನೋಡ ನೋಡುತ್ತಿದ್ದಂತೆ ಒಂದು ದಿನ ಒಂಟಿ ರೂಮಿನಲ್ಲಿ ಕುಳಿತಂತ ಆ ಹುಡುಗಿ ಕೂದಲನ್ನು ಯಾರೋ ಕತ್ತರಿಸಿ ಬಿಟ್ಟಿದ್ದಾರೆ. ತೊಡೆಯ ಭಾಗವನ್ನು ಯಾರೋ ಗೀರಿ ಬಿಟ್ಟಿದ್ದಾರೆ. ಎದೆಗಳ ಮೇಲೆ ಉಗುರಿನ ಕಲೆ ಇದೆ, ಮುಖದ ಮೇಲೆ ಪರಿಚಯದ ಗಾಯ ಇದೆ. ತಂದೆ ತಾಯಿಗಳು ಸಹಜವಾಗಿ ದಿಗ್ಭ್ರಾಂತಗೊಂಡ್ರು. ಏನೋ ನಮ್ಮ ಮಗಳಿಗೆ ಯಾರೋ ಮಾಡಿಸಿದ್ದಿದೆ, ಏನ್ ಮಾಡ್ಬೇಕು ಇದನ್ನ, ಯಾರಿಗೆ ಕೇಳಿದ್ರು ಸಹಿತ ಉತ್ತರ ಇಲ್ಲ ಇದಕ್ಕೆ. ಇದು ಸ್ವಲ್ಪ ಸುದ್ದಿ ಕೂಡ ಆಯಿತು. ಈ ಸುದ್ದಿ ಅಬ್ರಾಮ್ ಟಿ ಕೋರ್ ಅವರ ಕಿವಿಗೂ ಬಿತ್ತು.
ಆಗ ಅಬ್ರಾಮ್ ಟಿ ಕೋರ್ ಅವರೇ ತಮ್ಮ ಶ್ರೀಮತಿಯನ್ನ ಕರೆದುಕೊಂಡು ಆ ಮನೆಗೆ ಹೋಗ್ತಾರೆ. ಆ ಮನೆಗೆ ಹೋಗಿ ಅವರ ಶ್ರೀಮತಿಯ ಮೂಲಕ ಆಕೆಯ ಮೈ ಮೇಲೆ ಎಲ್ಲೆಲ್ಲಿ ಗಾಯಗಳಿವೆ ಅಂತ ನೋಡ್ಲಿಕ್ಕೆ ಅವ್ರು ಹಚ್ತಾರೆ. ಆಕೆ ಹೆಂಡತಿ ಬಂದು ಅಬ್ರಾಮ್ ಟಿ ಕೋರ್ ಅವರಿಗೆ ಹೇಳ್ತಾರೆ, ದೇಹದ ಎಡಭಾಗಕ್ಕಿಂತ ಬಲಭಾಗದಲ್ಲಿ ಜಾಸ್ತಿ ಉಗುರುಗಳ ಗುರುತುಗಳಿವೆ, ತೊಡೆಯಲ್ಲಿ ಆ ಉಗುರಿನ ಗುರುತು ಕಾಣ್ತದೆ ಮತ್ತು ತೊಡೆಯ ಸಂಧಿಯಲ್ಲಿ ಕೂಡ ಗೀರಿದಂಥ ಗಾಯ ಇದೆ ಮತ್ತು ಹಲ್ಲಿನಿಂದ ಕಚ್ಚಿದಂಥ ಗಾಯ ಭುಜದ ಮೇಲೆ ಕಾಣುತ್ತದೆ, ಎದೆಯ ಭಾಗದಲ್ಲೂ ಕೂಡ ಗೀರು ಇದೆ, ಕೆಲವು ಕಡೆ ಅಕಳಿಗೆಟ್ಟಿ ಉಬ್ಬಿ ಹೋಗುವಂಥ ಸ್ಥಿತಿ ಬಂದಿದೆ. ಆಗ ಅಬ್ರಾಮ್ ಟಿ ಕೋರ್ ಅವರು ಆಕೆಯನ್ನು ಏಕಾಂತದಲ್ಲಿರಿಸಿ ಆಕೆ ಜೊತೆ ಮಾತಾಡಲಿಕ್ಕೆ ಅವರು ತೊಡಗ್ತಾರೆ. ಆಗ ಅವರಿಗೆ ಗಟ್ಟಿಯಾಗಿ ಪ್ರಶ್ನೆ ಕೇಳ್ತಾರೆ, ಅಷ್ಟೇ ಗಟ್ಟಿಯಾಗಿ ಉತ್ತರ, ತಕ್ಷಣ ಉತ್ತರ ಬೇಕು ಅಂತ ಅವರು ಆ ಪ್ರತಿಫಲವನ್ನು ಆ ಹುಡುಗಿಯಿಂದ ನಿರೀಕ್ಷೆ ಮಾಡ್ತಾರೆ. ಇದು ಯಾವಾಗಿಂದ ಶುರು ಆಯ್ತು ಅಂತ ಕೇಳ್ತಾರೆ. ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಭಾಳ ಗಟ್ಟಿಯಾಗಿ ಕೇಳಿದಾಗ ಕೇಳಿದ್ರೆ, ನನ್ನ SLC exam ಆದ್ಮೇಲೆ ಶುರು ಆಯ್ತು ಅಂತ. ಒಂದು ಹುಡುಗ ಬರ್ತಾನೆ, ಯಾರೋ ಗೊತ್ತಿಲ್ಲ ನಂಗೆ. ಆ ಹುಡುಗ ಬಂದು ನನ್ನ ಮೇಲೆ ತಬ್ಬಿ ಬಿಡ್ತಾನೆ, ಮುತ್ತಿಕೊಳ್ತಾನೆ, ಎಲ್ಲಿ ಎಂದರಲ್ಲಿ ಕಚಗಳು ಇಡ್ತಾನೆ, ಅಪ್ಪಿಕೊಳ್ತಾನೆ. ಅಪ್ಪಿಕೊಂಡಾಗ ನನಗೆ ಹೊರಗೆ ಬರುವಂತೆ ಪುಸಲಾಯಿಸ್ತಾನೆ. ಜೊತೆಗೆ ನನಗೆ ತರಲಿಕ್ಕೆ ಆವಾಗ ಬಂದಾಗ ಜೊತೆಗೆ ಸಿಹಿ ತಿಂಡಿಗಳನ್ನು ತರ್ತಾನೆ, ಸೇಂಟ್ಗಳನ್ನು ತಂದು ಕೊಡ್ತಾನೆ. ಮನೆಯ ಹೊರಗಡೆ ಇದ್ದೀನಿ, ಕಾರ್ ನಿಂತಿದೆ, ನೀ ಬಾ, ನನ್ನ ಜೊತೆಗೆ ಹೋಗ್ಬಿಡೋಣ ಅಂತ ಹೇಳ್ತಾನೆ ಅಂತ ನನಗೆ ನನ್ನ ಕನಸಲ್ಲಿ ಇವೆಲ್ಲ ಆಗ್ತವೆ. ಅದೇ ಹುಡುಗನೇ ಎಲ್ಲ ಬಟ್ಟೆಗಳನ್ನು ಕಟ್ ಮಾಡಿದ್ದು ಅಂತ ಆಕೆ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಅವಾಗ ಅಬ್ರಮ್ ಟಿ ಅವ್ರು ಕೋವರವ್ರು ಕೇಳ್ತಾರೆ, ಹಾಗಾದ್ರೆ ಆ ಹುಡುಗ ಯಾರಂಗಿದ್ದಾನೆ? ಆಗ ಹುಡುಗಿ ಹೇಳ್ತಾಳೆ, ಲಿಯೋನೆಲ್ ಅಂತಕ್ಕಂಥ ನನ್ನ ಒಬ್ಬ ಕ್ಲಾಸ್ಮೇಟ್ ಇದ್ದ, ಆ ಕ್ಲಾಸ್ಮೇಟ್ ರೀತಿಯಲ್ಲಿ ಇದ್ದಾನೆ ಅವನು ಅಂತ ಕೇಳ್ತಾರೆ. ಅವರು ಕೋರವರು ಲಿಯೋನಲ್ ವ್ಯಕ್ತಿ ಬಗ್ಗೆ ಹುಡುಕಾಡ್ತಾರೆ. ಲಿಯೋನಿಲ್ ಯಾರಂತ ಅವ್ರಿಗೆ ಗೊತ್ತಾಗ್ತದೆ. ಲಿಯೋನಿಲ್ ಇವರ ಕ್ಲಾಸ್ಮೇಟ್ ಹುಡುಗ. ಆ ಹುಡುಗ ಕೂಡ ನೆಟ್ ಬಾಲ್ ಪಂದ್ಯದಲ್ಲಿ ಒಂದು ವಿಶೇಷವಾದಂಥ ತರಬೇತಿ ಪಡೆದಂಥ ಹುಡುಗ, ಆಕರ್ಷಕವಾದಂಥ ಹುಡುಗ, ಸುಂದರವಾದ ಹುಡುಗ. ಆ ಹುಡುಗ ಆಕಸ್ಮಿಕವಾಗಿ ಅಪಘಾತವೊಂದರಲ್ಲಿ ಆತ ಸತ್ತು ಹೋಗಿರ್ತಾನೆ. ಈಕೆಗೆ ಗೊತ್ತಿಲ್ಲದೆ ಆ ಹುಡುಗನ, ಲಿಯೋನಲ್ ಎಂಬ ಹುಡುಗನನ್ನ ಮಾನಸಿಕವಾಗಿ ಆತನಿಗೆ ಒಪ್ಪಿಸಿ ಬಿಟ್ಟಿರ್ತಾಳೆ ದೇಹವನ್ನ ಮಾನಸಿಕವಾಗಿ. ಮತ್ತು ಆತನ ಮೇಲೆ ಪ್ರೀತಿ, ಪ್ರೇಮ, ವಿಶ್ವಾಸಗಳನ್ನು ಇಟ್ಕೊಂಡು ಬಿಟ್ಟಿರ್ತಾಳೆ. ಈ ಪ್ರೀತಿ, ಪ್ರೇಮ, ವಿಶ್ವಾಸ, ಆತನ ಬಗ್ಗಿನ ಗೌರವ ಇದೆಯಲ್ಲ, ಲಿಯೋನೆಲ್ ಅಪಘಾತಕ್ಕೆ ಒಳಗಾದಾಗ ಸಹಜವಾಗಿ ಈಕೆಯ ಮನಸ್ಸಿನ ಮೇಲೆ ಬರ್ಬರವಾದ ಒಂದು ಪರಿಣಾಮ ಬೀರ್ತದೆ. ಆ ಪರಿಣಾಮಗಳ ಕಾರಣಕ್ಕಾಗಿ ಈಕೆ ತನಗೆ ಗೊತ್ತಿಲ್ಲದೆ ತಾನೇ ತನ್ನ ಬಟ್ಟೆಗಳನ್ನು ತನ್ನ ಮೈ ಮೇಲಿನ ಕಲೆಗಳ ಮೈ ಮೇಲೆ ಗಾಯದ ಗುರುತುಗಳನ್ನು ಮಾಡಿಕೊಂಡಿರ್ತಾಳೆ. ಇದೆಲ್ಲವೂ ಸುಪ್ತ ಮನಸ್ಸಿನ ಕ್ರಿಯೆ. ಎಚ್ಚರದ ಮನಸ್ಸು ಈ ಮಾಡಿಲ್ಲ ಈ ಕೆಲಸ. ಸುಪ್ತ ಮನಸ್ಸು ಈಕೆಗೆ ಎಚ್ಚರ ತಪ್ಪಿದಾಗ ಮಾಡುವ ಕ್ರಿಯೆಗಳಿವು. ಇದನ್ನ ಸರಿಯಾಗಿ ಅಬ್ರಾಮ್ ಟಿ ಕೋರ್ ಅವರು ಗುರುತಿಸ್ತಾರೆ. ಗುರುತಿಸಿ ಅವರ ತಂದೆ ತಾಯಿಗಳು ಹೇಳ್ತಾರೆ, ಅವಳ ಜೊತೆಯೂ ಕೂಡ ಕೌನ್ಸಿಲಿಂಗ್ ಮಾಡ್ತಾರೆ. ಈ ಮಗುವಿಗೆ ಇನ್ನೇನು ಆಗಿಲ್ಲ, ಮಾನಸಿಕ ಅಪಘಾತಕ್ಕೆ, ಆಘಾತಕ್ಕೆ ಈ ಹುಡುಗಿ ಒಳಗಾಗಿದ್ದಾಳೆ. ಹಾಗಾಗಿ ಒಬ್ಬ ಒಳ್ಳೆಯ ಆಟಗಾರನನ್ನ, ಸ್ಫುರದ್ರೂಪಿ ಇರುವಂಥ ಆಟಗಾರನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಈಕೆ ಸಮಸ್ಯೆ ಎಲ್ಲ ಪರಿಹಾರ ಆಗ್ತಂತ ಹೇಳ್ತಾರೆ. ಹಾಗೆಯೇ ಆ ದಂಪತಿಗಳು ಕೂಡ ಅಬ್ರಾಮ್ ಟಿ ಕೋರ್ ಅವರು ಹೇಳಿದಂತೆ ಕೇಳ್ತಾರೆ. ಸಹಜವಾಗಿಯೇ ಇದು ಆಕೆಯಲ್ಲಿ ಕಡಿಮೆ ಆಗಿ ಬರ್ತದೆ. ಇದೊಂದು ಕಾಯಿಲೆ, ಸ್ಕ್ರಿಜೋಫಿನಿಯಾ ಅಂತ ಅನ್ನೋದೊಂದು ಕಾಯಿಲೆ. ಇದು ಮಾನಸಿಕ ಒತ್ತಡಕ್ಕೆ, ಉದ್ವೇಗಕ್ಕೆ ಒಳಗಾಗಿ ನಮ್ಮ ಮಾನಸಿಕ ಒತ್ತಡ, ಉದ್ವೇಗಗಳನ್ನು ಮನಸ್ಸಲ್ಲಿ ಇಟ್ಟಾಗ ಸಹಜವಾಗಿಯೇ ಆ ಮನಸ್ಸು ನಮಗೆ ಗೊತ್ತಿಲ್ಲದೆ ಸ್ಫೋಟಗೊಂಡಾಗ ನಾವು ಮಾಡುವ ಕ್ರಿಯೆಗಳೇ ಈ ಭೂತಚೇಷ್ಟೆ. ಈ ಭೂತಚೇಷ್ಟೆ ಎಲ್ಲೋ ಯಾರೋ ಕುಳಿತು ಮಾಡುವಂಥದ್ದಲ್ಲ, ನಮ್ಮ ಮನಸ್ಸಿನೊಳಗೆ ಆಗತಕ್ಕಂಥ ಆಘಾತಗಳಿಗೆ ಅವು ಹೇಳಿಕೊಳ್ಳುವ ಸಂದರ್ಭಗಳು ಇಲ್ಲದೆ ಹೋಗಿದ್ದರೆ ಅಥವಾ ಹೇಳಿಕೊಳ್ಳೋದು ಬಾರದು ಅಂತ ನಾವು ನಿಶ್ಚಯ ಮಾಡಿದರೆ ಸಹಜವಾಗಿ ಅವು ನಮ್ಮನ್ನು ಕಾಡ್ತವೆ. ಆಗ ನಾವು ಗೊತ್ತಿಲ್ಲದೆ ನಾವು ಸ್ಕ್ರಿಜೋಫಿನಿಯಾ ಎಂಬ ರೋಗಕ್ಕೆ ತುತ್ತಾಗ್ತೇವೆ. ಈ ರೋಗಕ್ಕೆ ಮದ್ದಂದ್ರೆ ಮಾನಸಿಕ ತಜ್ಞರ ಹತ್ರ ಹೋಗಿ ನಮ್ಮ ಮನಸ್ಸಿನಲ್ಲಿ ಆಗುವಂಥ ತಳಮಳಗಳನ್ನು, ನೋವುಗಳನ್ನು ಅವು ಹೇಳಿಕೊಂಡು ಅವುಗಳಿಗೆ ಪರಿಹಾರ ಹುಡುಕೋದು. ಈ ಪರಿಹಾರ ಹುಡುಕುವ ಕೆಲಸವನ್ನ ಅಬ್ರಾಮ್ ಟಿ ಕೋರ್ ಅವರು ಮಾಡ್ತಾರೆ. ಅಲ್ಲಿವರೆಗೂ ಮನದೊಳಗೆ ಅಡಗಿರ್ತಕ್ಕಂಥ ಆ ಪ್ರೇಮಿಯ ಭೂತವನ್ನು ಅವರು ಒಡೆದೋಡಿಸ್ತಾರೆ. ಆ ಹುಡುಗಿ ನಿಶ್ಚಿಂತಳಾಗಿರ್ತಾಳೆ. ಇಂಥ ಸ್ಕ್ರಿಜೋಫಿನಿಯಕ್ಕೆ ಒಳಗಾದಂಥ ಅನೇಕರು ನಮ್ಮ ಇವತ್ತಿನ ಸಮಾಜದಲ್ಲಿ ಇದ್ದಾರೆ. ಆದರೆ ಈ ಸ್ಕ್ರಿಜೋಫಿನಿಯನ್ನು ಅರ್ಥ ಮಾಡಿಕೊಳ್ಳೋದು ನಾವುಗಳು ಅವರಿಗೆ ಯಾವುದೋ ದೇವರ ಕಾಡಿಕೆದೆ, ದೆವ್ವದ ಕಾಡಿಕೆಯಿಂದ ಇದೆ ಅಂತ ನಂಬಿ ಅವರ ಮೊರೆ ಹೋಗ್ತಾ ಇದ್ದೇವೆ. ದಯವಿಟ್ಟು ಇಂಥ ಕೆಲಸವನ್ನು ಮಾಡಬೇಡಿ, ಮಾನಸಿಕ ತಜ್ಞರನ್ನು ಭೇಟಿಯಾಗಿ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.